ಹೇಳಿದ್ದು ಸುಳ್ಳು ಸರ್, ಮೊದಲನೇ ಮಾತು.
ಜೋರಾಗಿ ಹೇಳೋಣ.
SB ಅವ್ರು ಹೇಳಿದ್ದು ಸುಳ್ಳು. ನನ್ನ ಮಗನ ಕಿರಿಕಿರಿ ಕೊಟ್ಟಿದ್ರ, ಅವ್ರು ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ ಹೋಗಿ? ಅದನ್ನ SB ಅವ್ರಿಗೆ ನಾನು ಪ್ರಶ್ನೆ ಮಾಡ್ತೀನಿ. ಆಮೇಲೆ ಫೋನ್ ಮುಖಾಂತರ ಏನಿದೆ ಅದು ತಮ್ಮ ತಲೆ ಇಟ್ಕೊಂಡ್ರಲ್ಲ, ನನ್ನ ಮಗನ ಫೋನ್ ಎರಡು ಅವ್ರ ಕಡೆ ಇದ್ದವು, ಅದೆಲ್ಲ ತೆಗಿಲಿ ಅವರು, ಆಳವಾಗಿ ಇಳಿಲಿ, ತನಿಖೆ ಮಾಡಲಿ. ತನಿಖೆ ಮಾಡಿದ್ರೆ ತನಿಖೆ ಮಾಡ್ಲಾರ್ದೆ ಯಾಕೆ ತಿಳಿಸಿದ್ರು ಅವರು? ಏನು ಪ್ರೂಫ್ ಕೊಟ್ಟಾರ? ನಿಮ್ಮ ಮಾಧ್ಯಮದವ್ರು ಏನಾರು ಪ್ರೂಫ್ ಕೊಟ್ರ? ನಾನು ಕಂಪ್ಲೇಂಟ್ ಕೇಸ್ ಮಾಡಿದ ಏನು ಪ್ರೂಫ್ ಕೊಟ್ರ ನನ್ನ ಕೈಯಾಗ ಅವರು? ಏಕ್ದಮ್ ನಿನ್ನ ಮಗ ಟಾರ್ಚರ್ ಕೊಡ್ತಿದ್ದ ಅಂತಂದಿದ್ರೆ ನಾವು ಕಂಪ್ಲೇಂಟ್ ಕೊಡುವಾಗ ಹೇಳ್ಬೋದಿತ್ತಲ್ಲ, ಹಿಂಗಾಗೈತಪ್ಪ ಅಂತ ತಿಳಿಸ್ಬೋದಿತ್ತು. ತಿಳಿಸಿಲ್ಲ ಅವರು.
ಆಮೇಲೆ ಇಬ್ರು ಪರಸ್ಪರ ಒಪ್ಪಿ ಎಷ್ಟು ತಿಂಗಳು ಹೋಗಿದ್ರು ಹೊರಗಡೆ ಅವರು?
ಹೊರಗಡೆ ಹೋಗಿಲ್ಲ ಸರ್.
ಅಲ್ಲ, ಅವಾಗ ರಾಜಿ ಮಾಡೋ ಮುಂಚೆ.
ಹೋಗಿಲ್ರಿ ಹೊರಗಡೆ. ರಾಜಿ ಮಾಡಿ ಮಧ್ಯೆ ಅವತ್ತೇ ಸರ್.
ಅವತ್ತೇ ಕರ್ಕೊಂಡ್ಬಂದಿರ?
ಅವತ್ತೇ ಸುಮ್ಮನೆ ಬಂದಿರ್ತಾರೆ ಸರ್, ಜೊತೆಗೆ ಹಿಂಗೆ ಬಂದಾಗ ಅದು ರಾಜಿ ಮಾಡಿಸಿದ್ದು. ಅವ್ರೇನು ಓಡೋಗಿಲ್ಲ.
ಈಗ ಒಂದ್ ಕಡೆ ಇದು ರಾಜಕಾರಣ ಅನ್ಸಕತ್ತ ಒಟ್ಟಾರೆ ಪ್ರಕರಣ.
ನೋಡಿ ಸರ್, ನಮ್ಮ ಎಲ್ಲ ರಾಜ್ಯದೊಳಗೆ ನಮ್ಮ ಸಮಾಜದವ್ರು ಇದ್ದಾರ, ಬರ್ತಾರ ಹೋಗ್ತಾರ, ಅದಕ್ಕೆ ನನ್ನ ತಪ್ಪಿಲ್ಲ. ಮಾತಾಡಿ ಅವ್ರ ಅಭಿಪ್ರಾಯ ಹೇಳ್ಕೊಂತಾರ, ನನ್ನ ಅಭಿಪ್ರಾಯ ನಾ ಹೇಳ್ತೀನಿ.
ಅಲ್ಲ, ಈಗ ಲಾಸ್ಟಿಗೆ ಕೊಲೆ ಆಗ ಮುಂಚೆ ನಿಮ್ಮ ಹುಡುಗ ಫೋನ್ ಮಾಡಿತ್ತು, ಫೋನ್ ಮಾಡಿ ಕರ್ಸ್ಕೊಂಡು ಹೊಡಿತಾರೆ ಅಂತ ಹೇಳಿ.
ಸರ್, ರೀಪ್ಲಾನ್ ಮಾಡಿ ಹೊಡೆದಾರ, 100ಕ್ಕೆ 100 ಸತ್ಯ ಇದು. SB ಅವ್ರು ಆಳವಾಗಿ ಇಳಿಲಿ, ಏನು ತನಿಖೆ ಅನ್ನೋದು ಗೊತ್ತಾಗತ್ತಿ. 4 ಜನ ಆದವರು, 8 ಜನ ಆದವರು, ಅದರಿಂದ 100 ಜನ ಇದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕನ್ನೋದು ನನ್ನ.
ನೀವೊಂದು ಆಗ್ರಹ ಮಾಡಿದ್ರೆ ಸರ್, ಏನಂದ್ರೆ ಇಲ್ಲ, ಆ ಹುಡುಗಿನ ಕೂಡ ತನಿಖೆ ಮಾಡಬೇಕು, ಆ ಹುಡುಗಿನ ಕರೆಸ್ಬೇಕು.
ತನಿಖೆ ಮಾಡ್ಬೇಕು ಸರ್, ಮಾಡಿದ್ರೆ ನಾ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಹೋಗಿ.
ಯಾರು ತನಿಖೆ ಮಾಡಬೇಕು?
SB ಅವರು.
ಅಲ್ಲ, ಯಾರನ್ನ ವಿಚಾರಣೆ ಮಾಡಬೇಕು?
ಆ ಹುಡುಗಿ ವಿಚಾರಣೆ ಮಾಡ್ಬೇಕ್ರಿ ಕರೆಸಿ. ವಿಚಾರಣೆ ಮಾಡಲಿಲ್ಲ ಅಂದ್ರೆ ಮತ್ತೆ ಆಕೆ ಎಲ್ಲ ಮಾಡಿದ್ದು. ಫೋನ್ ಲಿಸ್ಟ್ ತೆಗೀರಿ, ಗೊತ್ತಾಕತಿ.
ಸಂಪರ್ಕ ಇದ್ರೆ ಕಾಂಟ್ಯಾಕ್ಟ್ ಅಂದ್ರೆ ಇದ್ರ?
ಕಾಂಟ್ಯಾಕ್ಟ್ ಇತ್ತು ಸರ್, ದೂರ ಮಾಡ್ಯಾರಂದ್ರು ಒಳಗಿಂದ ಫೋನ್ ಒಳಗೆ ಕಾಂಟ್ಯಾಕ್ಟ್ ಐತೆ ಐತೆ ಅದು.
Okay, right, okay, right.